ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಐದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದ ಹನ್ನೊಂದು ಜನ ಪೇದೆಗಳನ್ನ ವಿವಿಧ ಪೊಲೀಸ್ ಇಲಾಖೆ ಹಾಗೂ ಠಾಣೆಗಳಿಗೆ ವರ್ಗಾವಣೆ ಆದೇಶದಂತೆ ಬೀಳ್ಕೊಡುಗೆ ಸಮಾರಂಭವನ್ನ ಪಿಎಸ್ಐ ವೇಣುಗೋಪಾಲ್ ಹಾಗೂ ಸಹೋದ್ಯೋಗಿಗಳು ಹಮ್ಮಿಕೊಂಡಿದ್ದರು. ಮುತ್ತುರಾಜ್, ಪ್ರಶಾಂತ್, ಸಂತೋಷ್ ಕುಮಾರ್, ಪ್ರವೀಣ್ ಕುಮಾರ್, ನಾರಾಯಣ್, ಶಶಿಕುಮಾರ್, ಚಂದ್ರಪ್ಪ ಎಲಿಗಾರ್, ಮಸೂದ್ ವಲಿ, ಮುರಳೀಕೃಷ್ಣ, ಅನಿತಾ, ಬಾಬಾಜಾನ್ ರವರನ್ನ ಸನ್ಮಾನಿಸಿ ಸಿಹಿ ನೀಡಿ ಶುಭ ಕೋರಿದರು. ಅನೇಕ ವರ್ಷಗಳಿಂದ ಒಂದೇ ಠಾಣೆಯಲ್ಲಿ ಜೊತೆಗೂಡಿ ಕೆಲಸ ಮಾಡಿರುವ ನಾವುಗಳು ಸರ್ಕಾರದ ವರ್ಗಾವಣೆ ಆದೇಶವನ್ನ ಗೌರವಿಸಲೇಬೇಕು. ಇಷ್ಟು ವರ್ಷ ನಮಗೆಲ್ಲ ಹೆಚ್ಚಿನ ಸಹಕಾರ ನೀಡಿದ ನಮ್ಮ ಮೇಲಾಧಿಕಾರಿಗಳಿಗೆ ಮತ್ತು ಜನತೆಗೆ ಧನ್ಯವಾದಗಳನ್ನ ತಿಳಿಸಿದರು.
ನಗರ ಠಾಣೆಯಿಂದ ಮಾನ್ಯ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ಇವತ್ತು ಸುಮಾರು ಒಂಬತ್ತು ಹತ್ತು ಜನ ನಮ್ಮ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಿಂದ ವಿವಿಧ ಠಾಣೆಗಳಿಗೆ ಸಾರ್ವತ್ರಿಕ ವರ್ಗಾವಣೆಗೊಂಡಿರ್ತಾರೆ. ಅವರ ಅವಧಿ ಪೂರೈಸಿದ ಮೇಲೇ ವರ್ಗಾವಣೆಗೊಂಡಿರೋದು. ಈಗ ಅವರಿಗೆ ನಾವು ಇವತ್ತು ಈ ಈ ದಿನ ಆ, ನಮ್ಮ ಟೇ ಠಾಣೆಯ ವತಿಯಿಂದ ಸಿಬ್ಬಂದಿ ಮತ್ತು ನಮ್ಮಗಳ ಇದರಿಂದನೂ ಆ, ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿರುತ್ತೆ.
ಎಲ್ಲರಿಗೂ ಶುಭ.
ದೇವರು ಒಳ್ಳೇದು ಮಾಡಲಿ. ಅವರು ಓದೋ ಜಾಗಗಳಲ್ಲೆಲ್ಲನೂ ಒಳ್ಳೆ ಕರ್ತವ್ಯಗಳು ಮಾಡಿ, ಒಳ್ಳೆ ಹೆಸರು ಮಾಡಿ, ಭಗವಂತ ಭಗವಂತನು ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ನೀಡಿ ಒಳ್ಳೆ ಉನ್ನತ ಮುಂದಿನ ಜೀವನದಲ್ಲಿ ಒಳ್ಳೆ ಉನ್ನತವಾದ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ಹಾರೈಸುತ್ತಾ.
ಐದೂವರೆ ವರ್ಷಗಳಿಂದ ಈ ಠಾಣೆಯಲ್ಲಿ ಬಂದಂತಹ ಎಲ್ಲ ಪಿ ಎಸ್ ಐರವರುಗಳು ಮತ್ತು ಮೇಲಾಧಿಕಾರಿ ಸರ್ಕಲ್ ವೃತ್ತ ನಿರೀಕ್ಷಕರವರು ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ರೀತಿಯ ಸಹಕಾರಗಳನ್ನು ನೀಡಿ ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಲು ಮಾರ್ಗದರ್ಶನವನ್ನು ನೀಡಿ ನಮಗೆ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಅದೇ ರೀತಿ ಕಳೆದ ಒಂದು ವರ್ಷದಿಂದ ಏನು ಈ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂಥ ವೇಣುಗೋಪಾಲ್ ಸರ್ ಅವರು ನಮಗೆ ಅತಿ ಆತ್ಮೀಯವಾಗಿ ತಾವೊಬ್ಬ ಅಧಿಕಾರಿ ಎಂಬುದನ್ನು ಮರೆತು ತಾವು ಕೂಡ ಸಿಬ್ಬಂದಿಯ ರೀತಿಯಲ್ಲಿ ನಮಗೆ ಉತ್ತಮ ರೀತಿಯಲ್ಲಿ ಪ್ರೋತ್ಸಾಹ ನೀಡಿ ನಾವು ಒಂದು ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಲು ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಎಲ್ಲನೂ ಬೇರೆ ಬೇರೆ ಠಾಣೆಗಳಿಗೆ ಹೋಗ್ತಾ ಇರೋದು ನಮಗೆ ಮನದಲ್ಲಿ ಒಂದು ರೀತಿಯಲ್ಲಿ ನೋವಾಗ್ತಾ ಇರುತ್ತೆ. ಯಾಕಂದ್ರೆ ಇಷ್ಟು ದಿನ ಜೊತೆಯಲ್ಲೇ ನಾವು ಸೇವೆ ಸಲ್ಲಿಸುತ್ತೇವೆ, ತುಂಬಾ ಆತ್ಮೀಯತೆಯಿಂದ ಎಲ್ಲೇ ಹೋಗಿದ್ರು ಸಹ ಒಂದೇ ಗೂಡಿನಲ್ಲಿ ಸೇರಿ ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ತುಂಬಾ ಆತ್ಮೀಯತೆಯಿಂದ ಒಂದೇ ಕುಟುಂಬದ ಸಿಬ್ಬಂದಿಗಳಾಗಿ ಸೇವೆ ಸಲ್ಲಿಸುತ್ತೇವೆ. ನಾವು ನಿಷ್ಪಕ್ಷಪಾತವಾಗಿ ಮತ್ತು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದೀವ. ಅದೇ ರೀತಿ ಹೋದ ಕಡೆಯೂ ಸಹ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಿ ಆ, ಎಲ್ಲೇ ಹೋದರೂ ಸಹ ನಮ್ಮ ಮಾತೃ ಠಾಣೆ ಶಿಡ್ಲಘಟ್ಟ ಠಾಣೆಗೆ ಉತ್ತಮ ಹೆಸರು ತರ್ತೇವೆ ಅಂತ ಹೇಳ್ಬಿಟ್ಟು.
ಈ ಸಲ ವರ್ಗಾವಣೆಯಲ್ಲಿ ನನಗೆ ಚಿಂತಾಮಣಿ ನಗರ ಠಾಣೆ ಸಿಕ್ಕಿದೆ. ಇದೇ ಫಸ್ಟ್ ಸ್ಟೇಷನ್ ಅನ್ನೋದಕ್ಕೆ ಒಂಥರ ಬಿಟ್ಟು ಹೋಗೋದಕ್ಕೆ ನಮಗೆ ಕಷ್ಟ ಆಗ್ತದೆ.
ಅದೇ ರೀತಿ ನಾನು ನಾನು ನನ್ನ ಜೊತೆ ವರ್ಗಾವಣೆ ಆಗಿರುವಂಥ ಎಲ್ಲರೂ ಅವ್ರಿಗೂ ಮುಂದ್ಗಡೆ ಚೆನ್ನಾಗಿರ್ಲಿ ಅಂತ ನಾನು ಬಯಸ್ತೀನಿ. ಇಷ್ಟು ದಿನ ನಮಗೆ ಸೇವೆ ಮಾಡಿಕೊಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತ ನಾ ಹಿಂದಿನ ಎಲ್ಲ ಪಿ ಎಸ್ ಐ ಅವರಿಗೆ, ಈಗಿರ್ತಕ್ಕಂಥ ಪಿ ಎಸ್ ಐ ಅವ್ರಿಗೆ ನಾನು ಕೃತಜ್ಞತೆ ಬಯಸ್ತೀನಿ. ಅದೇ ಈ ಸಮಯದಲ್ಲಿ ನಾನು ಇಲ್ಲಿ ಕೃಷ್ಣ ಸರ್ ಅಂತಿದ್ದಾರೆ, ಅವ್ರನ್ನ ನೆನ್ಕೊಳ್ಳೇಬೇಕು. ಯಾಕಂದ್ರೆ ಅವರೇ ನಮಗೆ ಜೆ ಎಸ್ ಡಬ್ಲ್ಯೂ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಅವರು ಅವಾಗ ಇದ್ದ ಇದ್ದಂಥ ಸಬ್ ಇನ್ಸ್ಪೆಕ್ಟ್ರು ಸತೀಶ್ ಸರ್, ಇವರೆಲ್ಲ ನಮ್ಗೆ ಸಹಕಾರ ಕೊಟ್ಟರು. ಇವಾಗಿರೋ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಅವರು ಯಾವಾಗೂ ಪದೇ ಪದೇ ನಮ್ಗೆ ಕರೆಯೋದು, ಮಾತಾಡ್ಸೋದು, ಅವರು ಎಲ್ಲ ಬಹಳ ನೆಚ್ಕೊಂಡಿದ್ರು ನಮ್ಮನ್ನ. ಹೋಗುವಾಗ ದುಃಖ ಆಗ್ತಾ ಇದೆ, ಆದ್ರೂ ವರ್ಗಾವಣೆ ಸಹಜ. ನನ್ಗೆ ಇಷ್ಟು ದಿನ ಸಹಕರಿಸಿದಂತ ಎಲ್ಲರಿಗೂ ನಾನು ಧನ್ಯವಾದ ತಿಳ್ ತಿಳ್ಕೊಡ್ತೀನಿ ನಾನೇ.
ಶಿಡ್ಲಘಟ್ಟ ಈ ಕಡೆ ನೋಡಿರ್ಲಿಲ್ಲ. ಫಸ್ಟ್ ಬಂದಾಗ ಭಯ ಆಗ್ತಿತ್ತು, ಈ ಕಡೆ ಹೆಂಗಿರುತ್ತೋ ಏನು ಅಂತ. ಬಟ್ ಫಸ್ಟ್ ಸ್ಟೇಷನ್ ನಂದಿದು. ನಾನು ಬಂದಾಗಿಂದ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳಾಗಿರ್ಲಿ, ಸಿಬ್ಬಂದಿಗಳಾಗಿರ್ಲಿ, ಎಲ್ಲರೂ ಚೆನ್ನಾಗಿ ಸಹಕಾರ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ನಾನು ಬಂದಾಗಿಂದ ಯಾವುದೇ ತೊಂದರೆಗಳಾಗಿಲ್ಲ. ಒಂದ್ ಕುಟುಂಬದ ತರ ಎಲ್ರು ಬೆರ್ಕೊಂಡು ಎಲ್ಲಾರು ಎಲ್ಲಾರೊಂದಿಗೆ, ಯಾಕಂದ್ರೆ ನಾವು ಮನೆಯಿಂದ ಮನೆಯಲ್ಲಿರೋದಕ್ಕಿಂತ ಸ್ಟೇಷನ್ ಅಲ್ಲೇ ಜಾಸ್ತಿ ಇರ್ತೀವಿ ಎಲ್ರ ಜೊತೆನು. ಅದಕ್ಕೆ ಅವ್ರ ಅವ್ರ ಜೊತೆಗೆ ನಮ್ಮ ಸಮ ನಮ್ಮ ಸಮಸ್ಯೆಗಳು ಏನಾದ್ರು ಇದ್ರು ಆಗಿರ್ಲಿ, ಮತ್ತೆ ನಮ್ ಪ್ರೀತಿ ವಿಶ್ವಾಸ ಆಗಿರ್ಲಿ, ಎಲ್ಲಾರ್ ಜೊತೆನೂ ಚೆನ್ನಾಗಿದೀವಿ. ಆ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲಾ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ. ಆ ನಮ್ಗೆ ಗೊತ್ತಿಲ್ದಿರ ಏನಾದ್ರು ತೊಂದ್ರೆ ಆಗಿದ್ರೆ ನಮ್ ಕಡೆಯಿಂದ ಎಲ್ರು ಎಲ್ರಲ್ಲೂ ಕ್ಷಮೆ ಇರ್ಲಿ ಅಂತ ಕೇಳ್ತಾ ಇದ್ದೀನಿ. ಆ ಮತ್ತೆ ಎಲ್ರು ಇವಾಗ ವರ್ಗಾವಣೆ ಆಗಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಾಗಿರ್ಲಿ, ಮತ್ತೆ ನಮ್ಮ ಎಸ್ ಐ ಸರ್, ಮತ್ತೆ ನಮ್ಮ ಬಾಬ್ಜನ್ ಸರ್ ಅವರೆಲ್ಲರೂ ಸಹ ಮುಂದಿನ ಸ್ಟೇಷನ್ ಅಲ್ಲಿ ಇನ್ನೂ ಚೆನ್ನಾಗಿ ಐಒ ಅಸಿಸ್ಟೆಂಟ್ ಮಾಡ್ತಿದ್ರು. ಆ ಬೇರೆ ಕಡೆ ಎಲ್ಲ ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.